ಎಲ್ರಿಗೂ ನಮಸ್ತೆ. Welcome to our YouTube channel The Updated Kannadiga. ಇವತ್ತು ನಾವು ಪ್ಯಾಕೆಟ್ ಹಾಲಿಂದ, ನಂದಿನಿ ಶುಭಮ್ ಪ್ಯಾಕೆಟ್ ಹಾಲಿಂದ ನಾವು ಯಾವ ರೀತಿ ಹಾಲು ಕಾಯಿಸಿ ಬೆಣ್ಣೆ ಮತ್ತು ತುಪ್ಪ ಮಾಡೋದು ಯಾವ ರೀತಿ ಅಂತ ತೋರಿಸ್ಕೊಡ್ತಿದ್ದೀವಿ. ಹಾಲು ಕಾಯಿಸ್ಬಿಟ್ಟು ತಣ್ಣಗಾಗೋದಕ್ಕೆ ಬಿಡಬೇಕು. ತಣ್ಣಗಾದ್ಮೇಲೆ ಫ್ರಿಜ್ಜಲ್ಲಿ ಇಟ್ಟರೆ ಈ ಥರ ಕೆನೆ ಎಲ್ಲ ಚೆನ್ನಾಗಿ ಕೆನೆ ಕಟ್ಟುತ್ತೆ. ನೋಡಿ, ಇವತ್ತು ಸ್ವಲ್ಪ ಇದೆ ಕೆನೆ. ನೋಡಿ, ಬೆಳಿಗ್ಗೆ ಹಾಲು ಕಾಯಿಸಿದ್ವಿ, ಕೆನೆ ನೋಡಿ ಈ ಥರ ಬರುತ್ತೆ. ನೋಡಿ, ಕೆನೆ ಈ ಥರ ಬರುತ್ತೆ ಹಾಲು ಕಾಯಿಸಿದ್ರೆ. ಇದು ಡೈಲಿ ಕೆನೆಲೆಲ್ಲ ತೆಗೆದು ಒಂದು ಪಾತ್ರೆಗೆ ಹಾಕಿಟ್ಕೊಬೇಕು. ನೋಡಿ, ಕೆನೆ ಎಲ್ಲ ಒಂದು ವಾರದಷ್ಟು ನಾವೆಲ್ಲ ಸ್ಟೋರ್ ಮಾಡಿದ್ವಿ, ಫ್ರಿಜ್ಜಲ್ಲಿ ಇಟ್ಕೊಂಡಿದ್ವಿ. ಡೈಲಿ ತೆಗೆದು ತೆಗೆದು ಒಂದು ಪಾತ್ರೆಗೆ ಹಾಕಿ, ಕೆನೆ ಎಲ್ಲ ತೆಗೆದು ಒಂದು ಪಾತ್ರೆಗೆ ಹಾಕಿ ಇಟ್ಕೊಂಡಿದ್ವಿ, ಫ್ರಿಜ್ಜಲ್ಲಿ ಇಟ್ಟಿದ್ವಿ. ನಿನ್ನೆ ತೆಗೆದ್ಬಿಟ್ಟು ಅದು ಕೋಲ್ಡ್ ಆರಿದ್ಮೇಲೆ ಸ್ವಲ್ಪ ಒಂದೆರಡು ಸ್ಪೂನ್ ಮೊಸರು ಹಾಕಿದ್ವಿ. ಅದೆಲ್ಲ ಮೊಸರು ಥರ ಆಗಿದೆ ಕೆನೆಗೆ. ಈಗ ನಾವು ಮಿಕ್ಸಿ ಮಾಡ್ಕೊಳ್ಳೋಣ. ಮಿಕ್ಸಿ ಮಾಡ್ಕೊಂಡು ಬೆಣ್ಣೆ ಯಾವ ಥರ ತೆಗೆಯೋದು ಅಂತ ತೋರಿಸ್ಕೊಡ್ತಿದ್ವಿ. ಫಸ್ಟ್ ಒಂದು ಪಾತ್ರೆಯಲ್ಲಿ ಬಿಸಿನೀರು ಕಾಯಿಸ್ಕೊಂಡಿದ್ದೀವಿ. ನೋಡಿ, ಈ ಥರ ಜಾರ್ನೆಲ್ಲ ಸ್ವಲ್ಪ ಬಿಸಿ ನೀರಲ್ಲಿ ಎಲ್ಲ ನೀಟಾಗಿ ಸ್ವಲ್ಪ ತೊಳ್ಕೊಳ್ಳಿ, ಯಾಕೆಂದರೆ ಬೆಣ್ಣೆ ಎಲ್ಲ ಅಂಟ್ಕೊಳಲ್ಲ ಅಂತ. ನೋಡಿ, ಈ ಥರ ಸ್ವಲ್ಪ ಎಲ್ಲ ಬಿಸಿ ನೀರಲ್ಲಿ ತೊಳ್ಕೊಂಡ್ರೆ ಬೆಣ್ಣೆ ಎಲ್ಲ ಅಂಟ್ಕೊಳಲ್ಲ. ನೋಡಿ, ಕೆನೆ ಗಟ್ಟಿ ಇದೆ, ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ಇದು ಮಿಕ್ಸಿ ಮಾಡ್ಕೊಳ್ಳೋಣ. ಚಿಕ್ಕದಕ್ಕೆ ಹಾಕೊಂಬಿಟ್ರೆ ಎಲ್ಲ ಸಿಡಿದ್ಬಿಡುತ್ತೆ ಹೊರಗಡೆ ಎಲ್ಲನೂ. ದೊಡ್ಡ ಜಾರಕ್ಕೆ ಹಾಕೊಂಡಾಗ ನೀಟಾಗಿ ಗ್ರೈಂಡ್ ಮಾಡ್ಬೋದು. ನೋಡಿ, ಮಿಕ್ಸಿ ಮಾಡಿದ್ದೀನಿ. ನೋಡಿ, ಬೆಣ್ಣೆ ಎಲ್ಲ ಬಂದಿದೆ. ಇವಾಗ ಸ್ವಲ್ಪ ಬಿಸಿಲಲ್ವ, ಒಂದು ಎರಡು ಸರಿ ಚಿಕ್ಕದ ಮಂತಲ್ಲಿ ಒಂದು ಎರಡು ಸರಿ ಸ್ವಲ್ಪ ಕಡ್ಕೊಂಡ್ರೆ ಗಟ್ಟಿಯಾಗುತ್ತೆ. ತೋರಿಸ್ತೀನಿ ನಾನು. ನೋಡಿ, ನಾನೊಂದು ಬಕೆಟಲ್ಲಿ ತಣ್ಣೀರು ಇಟ್ಕೊಂಡಿದ್ದೀನಿ. ಇವಾಗ ತಣ್ಣೀರಿಗೆ ಹಾಕ್ತಾಯಿದ್ದೀನಿ. ನೋಡಿ, ಮಿಕ್ಸಿಗೆ ಹಾಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಎಲ್ಲ ಒಂದು ಬಕೆಟಿಗೆ ತಣ್ಣೀರಿಗೆ ಹಾಕ್ಕೊಂಡಿದ್ದೀನಿ. ಒಂದು ಪಾತ್ರೆಗೆ ಬಿಸಿನೀರು ಇಟ್ಕೊಂಡಿದ್ದೀನಿ. ಕೈ ಸ್ವಲ್ಪ ಬಿಸಿನೀರಲ್ಲಿ ಎದ್ಕೊಂಡು ಈ ಥರ ಎಲ್ಲ ಮಾಡ್ಕೊಳ್ರಿ, ತೆಕ್ಕೊಳ್ರಿ. ಕ್ಯಾಪ್ಗೆಲ್ಲ ಅಂಟ್ಕೊಂಡಿರುತ್ತೆ.
ನೋಡಿ, ಬಿಸಿಲು ಸ್ವಲ್ಪ ಬಿಸಿಲಿದ್ದಾಗ ತುಂಬ ಗಟ್ಟಿಗೆ ಬರಲ್ಲ ಬೆಣ್ಣೆ. ಸಂಜೆ ಮತ್ತು ಬೆಳಿಗ್ಗೆ ಆದರೆ ಸ್ವಲ್ಪ ಗಟ್ಟಿ ಬರುತ್ತೆ. ನಾವಿವಾಗ ಮಧ್ಯಾಹ್ನ ಕಡಿತಾ ಇರೋದು, ಮಧ್ಯಾಹ್ನ ಮಿಕ್ಸಿ ಮಾಡ್ಕೊಂಡಿರೋದಕ್ಕೆ ಸ್ವಲ್ಪ ತೆಳುವಾಗಿದೆ. ನೋಡಿ, ಈ ಥರ ಚಿಕ್ಕದ ಮಂತಲ್ಲಿ ಸ್ವಲ್ಪ ಮಂತ್ ಬಿಸಿ ಮಾಡ್ಕೊಂಬಿಟ್ಟು ಒಂದೆರಡು ಸರಿ ನೀವು ಈ ಥರ ಮಾಡ್ಕೊಳ್ರಿ. ಮಜ್ಜಿಗೆ ಕಡ್ಕೊಂತೀರಲ್ಲ ಆ ಥರ ಹಿಂಗೆ ಮಾಡ್ಕೊಳ್ರಿ. ಯಾಕೆಂದರೆ ಬೆಣ್ಣೆ ಗಟ್ಟಿ ಬರೋದಕ್ಕೆ ಕೈ ಚೆನ್ನಾಗಿ ತಗೊಬೋದು, ತೆಳುವಾದರೆ ಸ್ವಲ್ಪ ಕೈಗೆ ತಗೊಳಕ್ಕಾಗಲ್ಲ. ತುಂಬ ಏನು ಕಡಿಬೇಕಾಗಿಲ್ಲ. ನೋಡಿ, ಎಲ್ಲ ಗಟ್ಟಿಗೆ ಬರ್ತಾ ಆಗುತ್ತೆ. ಒಂದು ಎರಡು ನಿಮಿಷ ಸುಮ್ಮನೆ ಒಂದು 3-4 ಸರಿ ಈ ಥರ ಮಂತಲ್ಲಿ ನೀವು ಕಡ್ಕೊಂಡ್ರೆ ಸಾಕು. ನೋಡಿ ನೋಡಿ, ಬಿಸಿನೀರಲ್ಲಿ ಈ ಥರ ಕೈಯೆಲ್ಲ ಎದ್ಕೊಳ್ರಿ, ಕೈಗೆಲ್ಲ ಅಂಟ್ಕೊಳ್ಳಲ್ಲ. ಮನೆಯಲ್ಲೇ ಬೆಣ್ಣೆ ಮಾಡ್ಕೊಂಡು ತುಪ್ಪ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ, ಟೇಸ್ಟ್ ಇರ್ತದೆ, ಚೆನ್ನಾಗಿರುತ್ತೆ. ಅಂಗಡಿ ತುಪ್ಪಕ್ಕಿಂತ ಚೆನ್ನಾಗಿ ಟೇಸ್ಟಾಗಿರುತ್ತೆ, ಹೆಲ್ದಿಯಾಗಿರುತ್ತೆ. ನೋಡಿ, ವೇಸ್ಟ್ ಮಾಡೋ ಬದಲು ಈ ಥರ ಮನೆಯಲ್ಲೇ ಮಾಡ್ಕೊಬೋದಲ್ವ, ಚೆನ್ನಾಗಿರುತ್ತೆ. ನೋಡಿ, ಈ ಥರ ತೆಗೆದು ಒಂದು ಪಾತ್ರೆಗೆಲ್ಲ ಹಾಕ್ಕೊತಾ ಇದ್ದೀವಿ. ನಮ್ಮ ಮನೇಲಿ ಯಾವತ್ತೂ ಅಂಗಡೀಲಿ ತರಲ್ಲ, ನಮ್ಮ ಮನೆ ಮಕ್ಕಳಿಗೆ ಇಷ್ಟ ಆಗಲ್ಲ, ಅದಕ್ಕೆ ನಾವೆಲ್ಲ ಮನೇಲೇ ಮಾಡ್ಕೊತೀವಿ. ನೋಡಿ, ಈ ಥರ ಮಜ್ಜಿಗೆ ಎಲ್ಲ ಈ ಥರ ಬೆರಳು ಸಂತಿಯಲ್ಲಿ ಹಿಂಗೆ ಸೋರಿಸ್ಬೇಕು. ಸ್ವಲ್ಪ ಈ ಥರ ಹಿಂಗೆ ಮಾಡಿದ್ರೆ ಅದು ಮಜ್ಜಿಗೆ ಎಲ್ಲ ಸೋರ್ಕೊಳ್ಳುತ್ತೆ. ನೋಡಿ, ನಾನು ಇನ್ನೊಂದ್ಸರಿ ತಣ್ಣೀರಿಗೆ ಹಾಕ್ಕೊಂಡು ಸ್ವಲ್ಪ ಬೆಣ್ಣೆನೆಲ್ಲ ಈ ಥರ ತೊಳ್ಕೊತಾ ಇದ್ದೀನಿ. ಯಾಕಂದರೆ ಮಜ್ಜಿಗೆದೇನಾದರೂ ಇದ್ದರೆ ತುಪ್ಪ ಕೆಟ್ಬಿಡುತ್ತೆ, ಕೆಡುತ್ತೆ ಅಂತ. ನೋಡಿ, ಈ ಥರ ನೀರಲ್ಲೆಲ್ಲ ತೊಳ್ಕೊಂಡು ಈ ಥರ ತೆಗೆದು ಮತ್ತೆ ಇನ್ನೊಂದ್ಸರಿ ಎಲ್ಲ ತೆಗೆದು ಬಟ್ಲಿಗೆ ಹಾಕ್ಕೊತಾ ಇದ್ದೀನಿ, ಪಾತ್ರೆಗೆ ಹಾಕ್ಕೊತಾ ಇದ್ದೀನಿ. ಹೊರಗಡೆ ತಗೊಳಕ್ಕೆ ಹೋದರೆ ಬೆಣ್ಣೆ ತುಪ್ಪ ಎಲ್ಲ ಕಾಸ್ಟ್ಲಿ ಸ್ವಲ್ಪ. ಮನೇಲೇ ಮಾಡ್ಕೊಳ್ರಿ, ಚೆನ್ನಾಗಿರ್ತದೆ, ಟೇಸ್ಟಾಗಿರುತ್ತೆ. ಒಂದು ವಾರ ಸ್ಟೋರ್ ಮಾಡಿ ಇಟ್ಕೊಂಡಿದ್ವಿ ಫ್ರಿಜ್ಜಲ್ಲಿ ಕೆನೆ. ನೋಡಿ, ಬೆಣ್ಣೆ ಎಷ್ಟೊಂದು ಬಂದಿದೆ, 1 kg ಎಷ್ಟಿದೆ ಇದು. ಈಗ ಇವತ್ತು ಇದನ್ನು ನಾವು ಕಾಯಿಸ್ಕೊತೀವಿ, ತುಪ್ಪ ಕಾಯಿಸ್ಕೊತೀವಿ. ನೀವು ಬೇಕಾದ್ರೆ ಬೆಣ್ಣೆ ಎಲ್ಲನೂ ಹಾಗೆ ಸ್ಟೋರ್ ಮಾಡ್ಕೊಂಡು ಫ್ರಿಜ್ಜಲ್ಲಿ ಇಟ್ಕೊಂಡು ದೋಸೆ ಎಲ್ಲ ಮಾಡ್ಕೊಂಡು, ಚಪಾತಿ ದೋಸೆ ಮಾಡ್ಕೊಂಡಾಗೆಲ್ಲ ಹಾಕ್ಕೊಬೋದು, ಚೆನ್ನಾಗಿರ್ತದೆ. ಇವಾಗ ತುಪ್ಪ ಯಾವ ಥರ ಕಾಯಿಸೋದು ಅಂತ ತೋರಿಸ್ತೀವಿ ಬನ್ನಿ. ನೋಡಿ, ಸ್ಟವ್ ಆನ್ ಮಾಡಿದ್ದೀವಿ, ಬೆಣ್ಣೆ ಇಟ್ಟಿದ್ದೀವಿ, ಬೆಣ್ಣೆ ಎಲ್ಲ ಕರಗ್ತಾ ಇದೆ. ನೋಡಿ, ರುಚಿಗೆ ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೀನಿ.
ಸ್ಟವ್ ಉರಿ ಜಾಸ್ತಿ ಮಾಡೋದು ಬೇಡ, ಮೀಡಿಯಮಾಗಿ ಇಟ್ಕೊಳ್ರಿ. ನೋಡಿ, ಎಲ್ಲ ಈ ಥರ ಕರಗ್ತಾ ಇದೆ. ನೋಡಿ, ಪಾತ್ರೆ ತುಂಬ ಚಿಕ್ಕದು ಇಡಬೇಡಿ, ಎಲ್ಲ ಉಕ್ಬಿಡುತ್ತೆ. ಸ್ವಲ್ಪ ನೋಡ್ಕೊಂಡು ಸ್ವಲ್ಪ ದೊಡ್ಡದು ಇಟ್ಕೊಳ್ರಿ. ನೋಡಿ, ಈ ಥರ ಎಲ್ಲ ಉಕ್ಬಿಡುತ್ತೆ, ಎಲ್ಲ ಆಚೆ ಉಕ್ಬಿಟ್ರೆ ವೇಸ್ಟ್ ಆಗಿಬಿಡುತ್ತೆ. ಫಸ್ಟು ಸ್ಟಾರ್ಟಿಂಗ್ ಈ ಥರ ಉಕ್ಕುತ್ತಷ್ಟೇ, ಆಮೇಲೆ ಸ್ವಲ್ಪ ಕುದಿಯೋಕ್ಕೆ ಸ್ಟಾರ್ಟ್ ಮಾಡಿದರೆ ಕಡಿಮೆ ಆಗುತ್ತೆ. ಸ್ವಲ್ಪ ಒಂದು ಸ್ಪೂನಲ್ಲಿ ಈ ಥರ ಹಿಂಗೆ ತಿರುಗಿಸ್ತಾ ಇರ್ರಿ. ನೋಡಿ, ಇವಾಗ ಕುದಿಯೋಕ್ಕೆ ಸ್ಟಾರ್ಟ್ ಆಗಿದೆ. ನೊರೆ ಸ್ವಲ್ಪ ಕಡಿಮೆ ಉರಿಲೇ ನಾವು ಕಾಯಿಸ್ಕೊಂತ ಇದ್ದಾಗ ನೊರೆ ಎಲ್ಲ ಕಡಿಮೆ ಆಗುತ್ತೆ, ಕುದಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ನೀವು ಸ್ಟವ್ ತುಂಬ ಜೋರು ಉರಿ ಇಟ್ಕೊಂಡಾಗ ಕಾಯಿಸ್ತಾ ಇದ್ದಾಗ ಅದು ತುಪ್ಪ ಒಂದು ಸ್ವಲ್ಪ ನೈಸ್ ಬಂದ್ಬಿಡುತ್ತೆ. ಮೀಡಿಯಮ್ ಉರಿಯಲ್ಲಿ, ಸಣ್ಣ ಉರಿಲಿ ನಿಧಾನಕ್ಕೆ ಕಾಯಿಸಿದ್ರೆ ಚೆನ್ನಾಗಿ ಮರಳು ಮರಳಾಗಿ ಚೆನ್ನಾಗಿ ಬರುತ್ತೆ ತುಪ್ಪ. ನೋಡಿ, ಇವಾಗ ಬೆಣ್ಣೆದು ನೊರೆ ಥರ ಇರೋದೆಲ್ಲ ವೈಟೆಲ್ಲ ಕಡಿಮೆ ಆಗ್ತಾ ಇದೆ. ನೋಡಿ, ವೈಟೆಲ್ಲ ಕಡಿಮೆ ಆಗ್ತಾ ಇದೆ, ನೊರೆ ಎಲ್ಲ ಕಡಿಮೆ ಆಗಿದೆ. ನೋಡಿ, ಯಾವ ಥರ ಎಲ್ಲ ಕಾಯ್ತಾ ಇದೆ. ನೋಡಿ, 2 ವೀಳ್ಯದೆಲೆ ತೊಟ್ಟು ತಗೊಂಡಿದ್ದೀನಿ. ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಮೆಂತ್ಯ ಪೌಡ್ರು, ಸ್ವಲ್ಪ ಏಲಕ್ಕಿ ಪೌಡ್ರು. ಬೆಣ್ಣೆ ಚೆನ್ನಾಗಿ ಕಾಯಲಿ, ಕಾಯ್ದಾದ್ಮೇಲೆ ಹಾಕೋಣ. ನೋಡಿ, ಇದೆಲ್ಲ ಬ್ರೌನ್ ಕಲರ್ ಆಗಬೇಕು. ವೈಟೆಲ್ಲ ಬ್ರೌನ್ ಕಲರ್ ಆದಾಗ ತುಪ್ಪ ಚೆನ್ನಾಗಿ ಕಾಯ್ದಿದೆ ಅಂತ ಅರ್ಥ. ತುಪ್ಪ ಚೆನ್ನಾಗಿ ಕಾಯಲಿಲ್ಲ ಅಂದರೆ ನಾವು ಸ್ವಲ್ಪ ದಿನ ಇಟ್ಕೊಳಕ್ಕಾಗಲ್ಲ, ಅದು ಕೆಟ್ಟೋಗ್ಬಿಡುತ್ತೆ, ಟೇಸ್ಟ್ ಚೆನ್ನಾಗಿರಲ್ಲ. ಚೆನ್ನಾಗಿ ಕಾದಾಗ ಟೇಸ್ಟ್ ಇರುತ್ತೆ, ಚೆನ್ನಾಗಿರುತ್ತೆ. ನೋಡಿ, ನಾನು ಇವಾಗ ಸ್ಟವ್ ಸಿಮ್ಮಲ್ಲೇ ಇಟ್ಕೊಂಡಿದ್ದೀನಿ, ಯಾಕಂದರೆ ಜಾಸ್ತಿ ಉರಿ ಇಟ್ಕೊಂಬಿಟ್ಟಾಗ ತುಪ್ಪ ಸೀದ್ಬಿಡುತ್ತೆ. ಅದಕ್ಕೆ ಸಿಮ್ಮಲ್ಲೇ ಇಟ್ಕೊಂಡು ನಿಧಾನಕ್ಕೆ ಚೆನ್ನಾಗಿ ಬಿಸಿ ಆದರೆ ಚೆನ್ನಾಗಿರುತ್ತೆ. ನೋಡಿ, ಈ ಥರ ನೊರೆ ಬರ್ತಾ ಇದ್ದಾಗ ನಾವು ಈಗ ವೀಳ್ಯದೆಲೆಯಲ್ಲಿ ಇಟ್ಕೊಂಡಿದ್ವಲ್ಲ, ಈ ಪೌಡ್ರ್ ಹಾಕ್ತೀವಿ. ನೋಡಿ, ಆ ಥರ ಸೌಂಡ್ ಬರಬೇಕು. ಇವಾಗ ತುಪ್ಪ ಕರೆಕ್ಟಾಗಿ ಕಾದಿದೆ ಅಂತ.
ನೋಡಿ, ಈ ಥರ ನೊರೆ ಬಂದದೆ. ಇವಾಗ ಸ್ಟವ್ ಆಫ್ ಮಾಡ್ತಿದ್ದೀವಿ. ಇದು ತಣ್ಣಗಾದ್ಮೇಲೆ ನಾವು ತುಪ್ಪ ಯಾವುದ್ರಲ್ಲಿ ಸ್ಟೋರ್ ಮಾಡಿ ಇಟ್ಕೊತೀವೋ ಅದಕ್ಕೆ ಟೀ ಕಾಫಿ ಸೋಸ್ತೀವಲ್ಲ, ಆ ಥರ ಜಾಲರಿಲಿ ಸೋಸ್ಬಿಟ್ಟು ಇಟ್ಕೊಳ್ಳೋಣ. ಆ ಜಾಲರಿ ಎಲ್ಲ ತೇವ ಇರೋದು ಬೇಡ, ನೀಟಾಗಿ ಒರೆಸ್ರಿ. ನೀಟಾಗಿ ಒರೆಸ್ಬಿಟ್ಟು ಎಲ್ಲ ಡ್ರೈ ಆದಮೇಲೆ ಸೋಸಿ ಇಟ್ಕೊಳ್ರಿ. ತುಂಬ ದಿನ ಇರುತ್ತೆ, ಚೆನ್ನಾಗಿರುತ್ತೆ, ಟೇಸ್ಟ್ ಇರುತ್ತೆ. ನಿಮ್ಮ ಮನೇಲೂ ಇದೇ ರೀತಿ ತುಪ್ಪ ಮಾಡ್ಕೊಳ್ರಿ ಮನೆಯಲ್ಲಿ. ತುಪ್ಪ ಎಲ್ಲ ಚೆನ್ನಾಗಿ ಬಿಸಿಯೆಲ್ಲ ಆರಿದೆ, ತಣ್ಣಗಾಗಿದೆ. ಹಾಕೊಳ್ಳೋಣ ಸೋಸ್ಕೊಂಡು. ನೋಡಿ, ತುಪ್ಪ ಇವಾಗ ರೆಡಿಯಾಗಿದೆ. ನೀವು ಇದೇ ರೀತಿ ಮನೇಲಿ ಮಾಡ್ಕೊಳ್ರಿ, ಟೇಸ್ಟಾಗಿ ಚೆನ್ನಾಗಿರುತ್ತೆ. ನಮ್ಮ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ಸ್ಟಾಗ್ರಾಮಲ್ಲೂ ನಮ್ಮ ಚಾನಲ್ ಇದೆ, ಲೈಕ್ ಮಾಡಿ. ಮತ್ತು ಮುಂದಿನ ವಿಡಿಯೋಲ್ಲಿ ಸಿಗ್ತೀವಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.